ಅವ ಭಕ್ತರು ಯಾರ್ಯಾಕಿರೋಲ್ರ, ಬಸವಣ್ಣವ್ರು ಹೇಳಿದಂಗ ಇವನಾರವ ಇವನಾರವ ಇವನಾರದೆ ಇವನಾರವ ಎಂದೆನಿಸದೆ ಇವನಮ್ಮವ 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 ಎಂದೆನಿಸಯ್ಯ ಅನ್ನುವಂಗ ಅಪ್ಪುಗಳು ನೀ ಯಾವ ಜಾತಿಯವಪ್ಪ ಅಂತ ಎಂದೂ ಕೇಳಿಲ್ಲ. ಯಾರ ಕರ್ದಾರ ಅವ್ರ ಮನ್ಯಾಗ ಹೋಗಿ ಪ್ರಸಾದ ಮಾಡ್ಯಾರ, ಇಂಥವ್ರ ಜಾತಿನಂತ ಕೇಳಿ ಇವತ್ತನು ಕೇಳಿಲ್ಲ, ಮೊದ್ಲನು ಎಂದೂ ಕೇಳಿಲ್ಲ. ನಾವ್ ಅದೀವಲ್ಲ ಒಂದ್ ಜರ ಜರ ಪೂಜಾ ಗೀಜಾ ಮಾಡಿದ್ರೆ ನಡಿತೈತಿ, ಪ್ರಸಾದ್ ನಡೆಯಂಗಿಲ್ಲ. ಯಾಕಂದ್ರ ನೀವು ಅದಕ್ಕೆ ಯೋಗ್ಯರಲ್ಲ ಅನ್ನುವಂಗ ನಾವು ನಡ್ಕೊಂತೀವಿ. ಆದ್ರ ಅಪ್ಪಗಳು ಯಾರನ್ನು ಎಂದೂ ಕೇಳಿಲ್ಲ. ಇದು ಒಂದು ಚಿಕ್ಕ ಮಠ. ನಾವೀಗ ಒಂದ್ ನಲವತ್ತು ವರ್ಷದಿಂದ ಬರ್ತಿದ್ದೀವಿ. ಅವಾಗ ನೋಡಿದ್ರ ಇಲ್ಲೊಂದ್ ಸಣ್ಣ ಗುಡಿ, ಅಪ್ಪಗಳು ಅದ್ರ ಹಿಂದನ ಇರ್ಲಾಕ ಅಪ್ಪಗಳ ಸ್ಥಾನ ಇತ್ತು. ಮಹಾತ್ಮರು ಮನಸ್ಸು ಮಾಡಿದ್ರೆ ಏನಾಗ್ತೈತಿ ಅಂತಂದ್ರ, ಇದು ಕಟ್ಟಡಗಳಾಗಿದ್ದೆ ನನಗೆ ಬಹಳ ದೊಡ್ಡ ಮಾತು ಅನ್ಸೋದಿಲ್ಲ. ಲಕ್ಷ ಲಕ್ಷ ವಿದ್ಯಾರ್ಥಿಗಳು ಕಲ್ತು ಹೋಗಿ ಏನ್ ಕಟ್ಟಿದ್ರಲ್ಲ ಅವ್ರವ್ರ ಮನೆಗಳನ್ನ, ಅದನ್ನ ನಾವು ಯಾವುದರಿಂದನೂ ಎಣಿಸ್ಲಿಕ್ಕಾಗೋದಿಲ್ಲ. ಒಂದು ವೇಳೆ ಆ ಶಿಕ್ಷಣ, ಈ ಶಿಕ್ಷಣ ಸಂಸ್ಥೆ ಸಾವಿರಾರು ಜನ ಶಿಕ್ಷಕರು ತಯಾರಾದ್ರಿ ಇಲ್ಲಿ. ಯಾವ ಕಾಲಕ್ಕೆ ಟಿ ಸಿ ಎಚ್ ಕಾಲೇಜ್ ಎಲ್ಲಿ ಇರ್ಲಿಲ್ಲ, ಅವಾಗ ಇಲ್ಲಿ ಟಿ ಸಿ ಎಚ್ ಕಾಲೇಜ್ ಅಪ್ಪಗಳು ಮಾಡಿದ್ರು. ಅಲ್ಲಿ ಕಲ್ತು ಹೋದ ಮಾಸ್ತರ್ಗಳು ಎಷ್ಟು ಮಂದಿ ಅದಾರ ಅದಕ್ಕೆ ಲೆಕ್ಕಿಲ್ಲ. ಒಬ್ಬೊಬ್ಬ ಮಾಸ್ತರ್ ಒಂದೊಂದು ಸಾಲಿ ನಡಿಸ್ಯಾರ ಅಂದಾಗ ಸಾವಿರ ಸಾವಿರ ವಿದ್ಯಾರ್ಥಿಗಳನ್ನ, ನಾಲ್ಕು ನಾಲ್ಕು ಸಾವಿರ ವಿದ್ಯಾರ್ಥಿಗಳನ್ನ ತಯಾರು ಮಾಡ್ಯಾರಂತಿಲ್ಲ ಅಂತ. ಅಂದ್ರ ಇಷ್ಟೊಂದು ದೂರ ದೃಷ್ಟಿಯನ್ನು ಇಟ್ಕೊಂಡು ಕಾಲಕ್ಕೆ.